ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ನಾವಿವತ್ತು ಸುಗ್ಗಿ ರೆಸಾರ್ಟಿಗೆ ಹೋಗ್ಬೇಕಂತ ಮಾಡೀವಿ ನೋಡ್ರಿ. ಎಲ್ಲೈತಂತ ಅನ್ನತ್ತೀರೇನ? ಬೆಂಗಳೂರಿಂದ ಒಂದು ಸ್ವಲ್ಪ ದೂರ ಹೋದ್ರೆ ಸಾಕು ನೋಡ್ರಿ, ಮಸ್ತ್ ಹಂಗಿ ಡೇ ಎಂಜಾಯ್ ಮಾಡ್ಬೋದಂತ. ನಾವು ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಹೊಂಟೀವಿ. ನಾನು ನಿಮಗೆಲ್ಲ ತೋರಿಸ್ತೀನಿ ನಾನೇನೆಲ್ಲ ಎಕ್ಸ್ಪ್ಲೋರ್ ಮಾಡೀನಿ ಅಂತ ಹೇಳಿ. ಈ ವ್ಲಾಗ್ ಕಂಪ್ಲೀಟ್ಲಿ ಅದೇ ಇರ್ತೈತಿ. ನೋಡೋಣಂತ ಬರ್ರಿ, ನಾವು ಹೆಂಗೆ ಹೆಂಗೆ ಎಂಜಾಯ್ ಮಾಡೀವಿ ಅಂತ ಹೇಳಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇದು ಎಲೆಕ್ಟ್ರಾನಿಕ್ ಸಿಟಿದಿಂದ 26 ಕಿಲೋಮೀಟರ್ ದೂರ ಅದ. ಏನಿಲ್ಲ ಅಂತಂದ್ರೆ ಒಂದು ತಾಸ್ನಾಗ ನಾವು ಹೋಗಿ ಮುಟ್ಬಿಡ್ತೀವಿ, ಟ್ರಾಫಿಕ್ ಅದು ಇರ್ಲಿಲ್ಲ ಅಂತಂದ್ರೆ. ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ, ಹೋಗ್ಬೇಕಂತ ಹೇಳಿ ಮಾಡಿದ್ವಿ. ನೋಡುನು ಎಷ್ಟ್ ಆಗ್ತೈತಿ ಅಷ್ಟ ಎಂಜಾಯ್ ಮಾಡಕ್ಕೂ ಟ್ರೈ ಮಾಡ್ತೀವಿ. ಇಲ್ಲ, ಇವ ಹೋಗಿ ಇಲ್ಲಿ ಅವ್ರ ಪಪ್ಪ ಬಲ್ಲೆ ಅಂಟ್ಕೊಂಡ್ ಕುಂತಾನ. ವ್ಯೂ ಅಂತೂ ಮಸ್ತ್ ಅದ, ಎಂಜಾಯ್ ಮಾಡ್ಕೊಂತ ಹೋಗಾಕತ್ತೀವಿ ನಾವು. ನಾವು ಬಂದ್ ರೀಚ್ ಆದ್ವಿ. ಇದು ಹಿಂಗೈತ್ ನೋಡ್ರಿ ಎಂಟ್ರನ್ಸ್. ನೋಡ್ರಿ ಎಷ್ಟ್ ಮಸ್ತ್ ಅದ. ಈ ಕಡೆ ಎಲ್ಲಾ ಪಾರ್ಕಿಂಗ್ ಎಲ್ಲ ಅದ. ಈ ವಾವ್, ಅಲ್ಲೆಲ್ಲ ಡಾಗ್ಸ್ ಎಲ್ಲ ಅದ. ಇದು ಎಂಟ್ರನ್ಸ್ ಹಿಂಗದ. ಒಂಥರ ನಮ್ ಹಳ್ಳಿ ಊರಿಗ್ ಬಂದಂಗ ಫೀಲ್ ಆಗಾಕತೈತಿ ನನಗ. ಅಷ್ಟ್ ಚಂದ ಅನ್ಸಾತೈತಿ. ಫೀಲ್ ಫುಲ್ ಲುಕ್ ವೈಸ್ ಆಗ್ಲಿ, ಫೀಲ್ ಆಗ್ಲಿ, ಫುಲ್ ಎಲ್ಲಾನು ಹಂಗೆ ಅದ. ಎಂಟ್ರನ್ಸ್ ವ್ಯೂಸ್ ನೋಡ್ರಿ ಎಷ್ಟು ಮಸ್ತ್ ಅದ. ಎಲ್ಲೋ ನಾನು ಇದು ಸ್ವರ್ಗ ಒಳಗ್ ಹೋಗಾಕತ್ತೀನಿ ಅಂತ ಫೀಲಿಂಗ್ ಆಗತ್ತದ. ಸ್ವಲ್ಪ ಓವರ್ ಹೇಳತ್ತೀನಿ ಗೊತ್ತದ, ಬಟ್ ನನ್ ಹಂಗ್ ಫೀಲಿಂಗ್ ಆಯ್ತು ಒಮ್ಮೆ. Welcome drink ಅದ ಅಂತ ನಮಗೆ ಈಗ ಸ್ಟಾರ್ಟಿಂಗ್ ಬರೋಣ. ಇಲ್ಲಿ ಹಸ್ಬೆಂಡ್ ಅವ್ರು ನಿಂತಾರ ನೋಡ್ರಿ, ನಮಗ್ ಬ್ಯಾಂಡ್ ಕೊಟ್ಟಾರ. ಬ್ಯಾಂಡ್ ತೋರಿಸ್ರಿ. ಸೊ ಬ್ಯಾಂಡ್ ಕೊಟ್ಟಾರ ನೋಡ್ರಿ, ಎಷ್ಟ್ ಚಂದ ಎಲ್ಲ ರೆಕಾರ್ಡ್ ಭಾಳ ಚಂದ ಅಂತ ಅದ. ನಮ್ದ್ welcome drink fresh ಆಗಿನೇ ರೆಡಿ ಆಗತೈತಿ. ಇಲ್ಲಿ ನೋಡ್ರಿ ನಮ್ ಹಸ್ಬೆಂಡ್ ಎಷ್ಟ್ ಎಕ್ಸೈಟೆಡ್ ಅದಾರ ಅಂತ ಹೇಳಿ ಡ್ಯಾನ್ಸ್ ಮಾಡಾಕತ್ತಾರ. ಈಗ ಡ್ಯಾನ್ಸ್ ಮಾಡಾಕತ್ತಾರ. ಎಲ್ಲೋ ನೀರಿನ ಸೌಂಡ್ ಬರಾಕತ್ತೈತಲ್ಲ ಅಂತ ಅನ್ಕೊಂಡೆ. ಅಲ್ಲಿ ಹಿಂದ ನೋಡ್ರಿ, ಹಿಂದ ಅಲ್ಲಿ ಹಿಂದ ಎಷ್ಟ್ ಚಂದ ಏನೋ ಯೂಸ್ ಮಾಡ್ಯಾರ, ಮಸ್ತ್. Cane lime and cane masala.
ಇದು ತೋರ್ಸು ಟೇಸ್ಟ್. ಇದೇ ಬಾರಿ ಅದು.
Must try cane lime welcome drink. ಮಸ್ತ್ ಐತಿ, ಹುಳಿ ಹುಳಿ ರುಚಿ ರುಚಿ ಮಸ್ತ್ ಐತಿ. ನೀವ್ ಯಾವ್ ತಗೊಂಡಿದ್ರಿ ಡ್ರಿಂಕ್?
ಕೇನ್ ಮಸಾಲ.
ಹೆಂಗ ಅನ್ನಿಸ್ತು? ಓಕೆ ಓಕೆ. ಕೇನ್ ಲೈಮ್ ಅಂತೂ ಮಸ್ತ್ ಐತಿ ನೋಡ್ರಿ. ನಾ ಮಳಿ ಅಷ್ಟೇನ್ ಜೋರ್ ಇಲ್ಲ, ನಾ ಭಾಳ ಜೋರ್ ಬರ್ತೈತಿ ಏನ್ ಮಾಡೋದು ಅಂತ ಹೇಳಿ ಅನ್ಕೊಳತಿದ್ದೆ. ಅಷ್ಟೇನ್ ಜೋರ್ ಇಲ್ಲ. ಇಲ್ಲೊಂದ್ ಏನೋ ಕಾಣಿಸ್ತು ನನಗ, ಸಣ್ಣ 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 ಮಂಗಿ ಅದಾವ, ಎಷ್ಟು ಕ್ಯೂಟ್ ಅದಾವಲ್ಲ, ಅಷ್ಟು ಕ್ಯೂಟ್ ಅದಾವ. ಬೇಟಾ ಮಂಕಿ ನೋಡಲಿ, ನನ್ ಮಗ ನೋಡ್ರಿ ಇಲ್ಲಿ. ಹಾಯ್ ಮಾಡು.
ಹಾಯ್ ಮಂಕಿ ಅಲ್ಲ ಬೆಟ್ಟ, ಹಾಯ್ ಮಾಡಷ್ಟೇ. ಆ ಮಂಕಿಗೆಲ್ಲ ಹಾಯ್ ಮಾಡಾತಾನು. ರೂಮಿಗೆ ಕರ್ಕೊಂಡ್ ಹೊಂಟಾರ. ನಮ್ದು ರೂಮ್ನು ಬುಕ್ ಐತಿ. ಸೊ ನೋಡ್ರಿ, ಅವರೇ ಎಲ್ಲ ಸಾಮಾನು ಒಯ್ಯತ್ತಾರ. ಸೊ ಭಾಳ ಫ್ರೆಂಡ್ಲಿ ಸ್ಟಾಫ್ ಅದ, ಚಲೋ ಅದ, ಆರಾಮಾಗಿ ಹೋಗ್ಬೋದು. ಅಲ್ಲಿ ನೋಡ್ರಿ, ನಮ್ಮ ಹಸ್ಬೆಂಡ್ ನಿಂತಾರಲ್ಲ, ಇದ್ದೇ ನೋಡಿ ನಿರ್ವಾಣ ರೂಮ್ಸ್ ಅಂತ ಹೇಳಿ. ಎಲ್ಲ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೂಮ್ಸ್ ಕೂಡ ಅದಾವು, ಹಟ್ಸ್ ಅದಾವು ಎಲ್ಲ. ಎಂಟ್ರೆನ್ಸ್ ನೋಡ್ರಿ ಎಷ್ಟು ಚಂದ ಅದ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಂದ ಅದ. ಒಂಥರ ಹಳ್ಳಿ ವೈಬ್ ಅಂತ ಹೇಳಿದ್ದಲ್ಲ, ಸೇಮ್ ಹಂಗೆ ಕೊಡ್ತದ. ಭಾಳ ಅಂದ್ರೆ ಭಾಳ ಒಂದ್ ಒಳ್ಳೆ ಫೀಲಿಂಗ್, ಸೈಲೆಂಟ್ ಪೀಸ್ಫುಲ್ ಜಾಗ ಐತಿ ನೋಡ್ರಿ. ಇಲ್ಲಿ ನಮ್ಮ ಹಳ್ಳಿ ಒಳಗೆಲ್ಲ ಇರ್ತಾವಲ್ಲ, ಸೇಮ್ ಹಂಗೆ ಅದ. ಇಲ್ಲಿಂದ ಹಿಂಗ್ ಒಳಗ್ ಬಂದ್ವಿ, ನಮ್ ಸೆಕೆಂಡ್ ಫ್ಲೋರ್. ಇಲ್ಲಿ ನೋಡ್ರಿ ರೂಮ್ ಸಖತ್ತಾಗೈತಿ ರೂಮ್ ಮಾತ್ರ. ಬರ್ರಿ, ನಿಮ್ಗೆಲ್ಲರಿಗೂ ನಾನು ನಮ್ಮ ರೂಮ್ ಟೂರ್ ತೋರಿಸ್ತೀನಿ. ನೋಡ್ರಿ ಇಲ್ಲಿ ಹಿಂಗದ. ಭಾರಿ ಅಂದ್ರೆ ಭಾರಿ ಸ್ಪೇಷಿಯಸ್ ಅದ. ಟಿವಿ ನೋಡ್ರಿ ಅಷ್ಟ್ ದೊಡ್ಡದದ ಟಿವಿ. ಆಮೇಲೆ ಇಲ್ಲೊಂದ್ ಸಣ್ಣದ್ ಬಾಲ್ಕನಿ ಅದ. ಇದು ಒಂದ್ ಬೆಡ್. ನಿಮ್ಗೆ ಏನ್ರ ಸಾಮಾನ್ ಇಟ್ಕೊಳಕ್ ಒಂದ್ ವಾರ್ಡ್ರೋಬು ಕೊಟ್ಟಾರ, ಸ್ಪೇಷಿಯಸ್ ಅದ ಅದ್ನು. ಓಕೆ, ಆಮೇಲೆ ಮಿರರ್, ಹಾಯ್ ಮಿರರ್. ಆಮೇಲೆ ಇಲ್ಲಿ ಬಾತ್ರೂಮ್ ಅದ. ಬಾತ್ರೂಮ್ ಭಾಳ ಅಂದ್ರೆ ಭಾಳ ಮಸ್ತ್ ಅದ. ಸೊ ಇಲ್ಲಿ ನೋಡ್ರಿ, ಇದು ವಾರ್ಡ್ರೋಬ್. ಈಗ ವಾರ್ಡ್ರೋಬ್ನು ಮಸ್ತ್ ಸ್ಪೇಸಿಯಸ್ ಕೊಟ್ಟಾರ. ಬರ್ರಿ, ನಿಮಗ ಮಸ್ತಂಗಿ ಬಾಲ್ಕನಿ ತೋರಿಸ್ತೀನಂತ. ಇಲ್ಲಿ ನೋಡ್ರಿ, ಬಾಲ್ಕನಿನೂ ಈಗ ಎಷ್ಟು ಚಂದ ಸ್ಪೇಸಿಯಸ್ ಅದ ಅಂದ್ರ ವ್ಯೂ ನೋಡ್ರಿ, ವ್ಯೂ ಎಲ್ಲಿ ನೋಡ್ತೀರಿ ಅಲ್ಲಿ ಹಸರ್ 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 ಅದ. ಇದು ರೂಮ್ ಹಿಂಗ್ ಅದಲ್ಲ, ರೂಮಿಂದ ಹೊರಗನೆ ಹೋಗಾಕ ಮನಸ್ ಬರಾಕತ್ತಿಲ್ಲ. ಅಂದ್ರ ಹೊರಗ್ ಹೋದ್ರ ಇನ್ನ ಎಷ್ಟ್ ಮಜಾ ಬರ್ತಿರ್ಬೇಕು, ಜಸ್ಟ್ ನೀವು ವಿಚಾರ ಮಾಡ್ರಿ. ಭಾಳ ಅಂದ್ರ ಭಾಳ ಚಲೋ ಅದ ರೂಮ್ ಅಂತೂ. ಇಲ್ಲಿ ಹೆಂಗದ ಅಂದ್ರ, ಇದು ರೂಮಿಂದ ನಾನ್ ಹೊರಗಡೆ ಬಂದೀನಿ. ಈಗ ರೂಮಿಂದ ಹಿಂಗ್ ಹೊರಗಡೆ ಬಂದ್ಮೇಲೆ ಇಲ್ಲಿ ಒಂದ್ ಬಾಲ್ಕನಿ ಅದ, ಇಲ್ಲೊಂದ್ ಬಾಲ್ಕನಿ ಅದ, ಅದನ್ನು ತೋರಿಸ್ತೀನಿ ನಿಮಗೆ. ಅದರ ವ್ಯೂ ನೋಡಿದ್ರಂದ್ರು ಹೇಳತ್ತೀನಲ್ಲ, ಸುಮ್ ಇಲ್ಲೇ ಇದ್ಬಿಡ್ಬೇಕಿದೇನೆ ನಮ್ಮ ಮನಿ ಯಾಕಿಲ್ಲಪ್ಪ ಅಂತ ಅನಸ್ತೈತಿ. ಅಷ್ಟು ಚಂದ ವ್ಯೂ ಅದ, ಮಸ್ತ್ ಅನ್ಸಾತೈತಿ. ನಾ ಇದನ್ನ ಟೇಬಲ್ ಅನ್ಕೊಂಡ್ಬಿಟ್ಟಿನಿ, ನನ್ಗೆ ಗೊತ್ತೇ ಇಲ್ಲ ಇಲ್ಲೊಂದು ಫ್ರಿಜ್ನು ಅದ. ನೋಡ್ರಿ ಮಸ್ತ್ ಹಂಗೆ ನೀವು ಏನ್ ಬೇಕಾದೆಲ್ಲ ಇಟ್ಕೋಬೋದು. ಅಂದ್ರೆ ತಣ್ಣಗ್ ನಿಮ್ಗೆ ಇಷ್ಟ ಆಯ್ತಂದ್ರ. ಫ್ರಿಜ್ನು ಕೂಡ ಐತ್ ನೋಡ್ರಿ ರೂಮ್ ಒಳಗ. ಶೂಟ್ ಮಾಡಕ್ ರೆಡಿ ಆಗ್ಬೇಕು. ಈಗ 12:30 ಆಗಿ ಹೋಗೈತಿ. ನನ್ಗೆ 3 ಗಂಟೆ ಟೈಮ್ ಕೊಟ್ಟಾರ ಅವ್ರು. 3 ಗಂಟೆಗೆ ಶೂಟ್ ಐತಿ ನಂದು. ಸೊ ನನಗಂತೂ ಇಲ್ಲೇ ಮಕ್ಕೊಂಡ್ಬಿಡ್ಬೇಕಂತ ಅನ್ಸಾತೈತಿ, ಅಷ್ಟು ಮಸ್ತ್ ಅದ. ನನ್ನ ಮಗ ಟಿವಿ ಹಚ್ಚು ಟಿವಿ ಹಚ್ಚು ಅನ್ನತ್ತಾನ. ಟಿವಿ ನೋಡಿ ಸೊ ನೋಡ್ರಿ, ನಾನು ಫುಲ್ ರಿಲ್ಯಾಕ್ಸ್ ಮಾಡಾತೀನಿ. ಇಷ್ಟೊತ್ತನ ನಿಂತು ಕುಂತು ಎಲ್ಲ ಸಾಕಾಗೈತೆ ಅಂತ ಹೇಳಿ ಆರಾಮ್ ರಿಲ್ಯಾಕ್ಸ್ ಮಾಡಾತೀನಿ. ರೆಡಿಯಾಗಿ ಆಮೇಲೆ ತೋರಿಸ್ತೀನಿ. ಇಲ್ಲ ನೋಡ್ರಿ, ಎಷ್ಟ್ ಚಂದ ಡಕ್ ಅದಾವ, ಎಲ್ಲ ಎಂಜಾಯ್ ಮಾಡತ್ತಾವ ಅವನು. ಡೈಲಿ ಇಲ್ಲೇ ಇರ್ತಾವ ಬಿಡ್ರಿ ಅವು.
ಹಿಂಗೆ ಹೋಗ್ಬಿಡಾರೆ. ಬಾ ನಡಿ ಮಗನ, ಇವತ್ತೇ ನಡಿ, ನೀ ನಡಿ. ಏನ್ ಬೇಟ ಅದು?
ರೂಮ್ನಾಗ ಕುಂತಿದ್ವಿ, ರೆಡಿ ಆಗ್ಬೇಕಂತ ಅನ್ಕೊಂಡೆ, ಬಟ್ ಇನ್ನೊಂದ್ ಸ್ವಲ್ಪ ಟೈಮ್ ಇತ್ತು. ಸೊ ಎದಕ್ಕೆ ಫ್ರೀ ಫಾಲ್ ಒಂದ್ ಆಟ ಆಡು ಬರೋಡು ಅಂತ ಹೇಳಿ ವಿಚಾರ ಮಾಡಿ ಹೊಂಟೀವಿ. ಸೊ ಈಗ ನಾನು ಫ್ರೀ ಫಾಲ್ ಕೇಳ್ಬೇಕು ಅವ್ರಿಗೆ ಎಲ್ಲ ಐತಂತ. ಫ್ರೀ ಫಾಲ್ ಮತ್ತು ಆರ್ಕೆ ಒಂದು ಆಟ ಆಡಿ ಆಮೇಲೆ ರೆಡಿ ಆಗ್ಬೇಕಂತ ಪ್ಲಾನ್ ಮಾಡಿ ಟಿಫಿನ್ ಮಾಡಿ ಬರ್ರಿ ನೋಡೋಣ. <laughs> ಎಲ್ಲಾರು ಫುಲ್ ಮಸ್ತ್ ಎಂಜಾಯ್ ಮಾಡತ್ತಾರ.
ಇವೆಲ್ಲ ಆಟ ಆಡ್ತಾರ ಆಗಲ್ಲ.
ಯುದ್ಧಕ್ಕೆ ರೆಡಿ ಆಗಿರುವ ನನ್ನ ಗಂಡ ಅಲ್ಲ, ಅಪಾರ್ಥ ನೋಡಿ.
ಪಾರ್ಥ.
ಅಪಾರ್ಥನ ಈಗ ಗುರಿ ಎಲ್ಲಿಗೆ ಹೋಗುತ್ತೆ? ಎಲ್ಲಿ ಹೋಯ್ತು ನಿಮ್ಮ ಗುರಿ ಪಾರ್ಥ? ಪಾರ್ಥ, ನಿಮ್ಮ ಗುರಿ ಎಲ್ಲಿ ಹೋಯ್ತು? ಇದನ್ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಯಾಕೋ ಟೈಮ್ ವೇಸ್ಟ್ ಆಗ್ತೈತೇನೋ ಅಂತ ಅಂದು ಸುಮ್ಮ ಹೊಂಟಿನಿ. ನಡಿ ಹೋಗೋಣಂತ.
ನೋಡೋಣ.
ನೀವು ಪಾರ್ಥ ಆಗಿ ಏನು
ಪಾರ್ಥ ಹಾಗೆ
ಗುರಿ ಮುಟ್ಲಿಲ್ಲಲ್ಲ ನಿಮ್ದು.
ಆದ್ರೂ ಒಂದು ಬಾಣದಲ್ಲಿ ಒಂದು ಗುರಿನ ನಾನು ಭೇದಿಸಿದೆ.
4 ಬಾಣದಲ್ಲಿ ಎಷ್ಟು ಗುರಿ ಮುಟ್ಟಿದ್ರಿ?
ನಾಲ್ಕು ಬಾಣದಲ್ಲಿ ಒಂದೇ ಒಂದು ಗುರಿ ಮುಟ್ಟಲಾಯಿತು.
ಅಯ್ಯೋ, ಎಲ್ಲಾರು ಫುಲ್ ಎಂಜಾಯ್ ಮಾಡತ್ತಾರ, ಎಂಜಾಯ್.
ಆಗೈತ್ ನೋಡಿ.
ನಾವು ಬರ್ರಿ ಮಾಡೋಣಂತ ಫ್ರೀ ಫಾಲ್ ಅದು ಟ್ರೈ. ನಾ ಫ್ರೀ ಫಾಲ್ ಅಂತೇಳಿ ಏನೋ ಬ್ಯಾರೆ ಅನ್ಕೊಂಡಿದ್ದೆ, ಇದು ಹಿಂಗೇನೋ ವಾಪಸ್ ಏರ್ಬೇಕಂತ ನಾವೇ ತೋರಿಸ್ತೀನಿ ನಿಮಗ. ಆಕ್ಚುಲಿ ಇಲ್ಲೊಬ್ರು ಮಾಡಿದ್ರು, ನಾವು ನೋಡಿದ್ವಿ. ಈಗ ಇದನ್ನ ಏರ್ಬೇಕಂತ, ಏರಿ ಅಲ್ಲಿಂದ ನಾವು ಜಿಗಿದ್ ಬಿಡ್ಬೇಕಂತ. ಈಗ ವಾಪಸ್ ಹೋಗಾಕತ್ತೀವಿ, ನನ್ ಕಡೆಯಿಂದ ಆಗಲ್ಲ ಅಂತೇಳಿ ಏರಾಕ ಬೇಡ ಬೇಡ,
ಎಲ್ಲಿ ಎಲ್ಲಿ ಹೋಗ್ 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 ಹೋಗ್. ಏನೋ ಫ್ರೀ ಫಾಲ್ ಆಡ್ತೀನಂತ ಅನ್ನತಿದ್ದಿ.
ಇಲ್ಲ ಬೇಡ ಬ್ಯಾರೆ ಬೇಡ ಬೇಡ, ಬೇರೆ ಏನಾರ ಟ್ರೈ ಮಾಡೋಣ ಅಂತ.
ಟ್ರೈ ಮಾಡು, ಟ್ರೈ ಮಾಡು.
ಈಗ
ನಡಿ ಮನೆಗೆ.
ನೋಡಿ ಮನೆ ನನಗೆ ಅಸಹ್ಯ ಮಾಡತ್ತಾರ. ನೀವೇ ಹೇಳ್ರಿ ನನಗೆ, ಹೆಂಗ್ ಮಾಡಿದ್ರ ಅಸಹ್ಯ, ಏನ್ ಮಾಡ್ಲಿ ನಾ? ಸ್ವಲ್ಪ ಓವರ್ ಆಕ್ಟಿಂಗ್ ಐತ್ ಗೊತ್ತೈತಿ, ಕಮೆಂಟ್ ಮಾಡ್ಬೇಡ್ರಿ. ಈಗ ನಾ ಅನ್ಕೊಳಕತ್ತೀನಿ, ಅಲ್ಲಿ ಆಡತ್ತಾರಲ್ಲ ಮ್ಯಾಲೆ, ಮೇ ಬಿ ಬ್ಲರ್ ಅದ, ತೋರಿಸ್ತೀನಿ ನಿಮ್ಗೆ ಕ್ಲಿಯರ್ ಆಗಿ. ಸೊ ಅದನ್ನೇ ಯಾವ್ದಾರೆ ಆಡ್ಲಿ, ಭಾಳ ಅಂದ್ರೆ ಭಾಳ ರಶ್ ಅದ. ಮೇ ಬಿ ನಾನು ಶೂಟ್ ಮುಗಿಸ್ಕೊಂಡೆ ನಾ ಆಮೇಲೆ ಆಡಕ್ ಬರ್ತೀನಿ ಇಲ್ಲಿ.
ಯಾಕಂದ್ರೆ ಭಾಳ ರಶ್ ಅದ ಇಲ್ಲಿ. ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಆಲ್ರೆಡಿ ಇಷ್ಟು ಜನ ಆಟ ಆಡತ್ತಾರ. ಆಲ್ರೆಡಿ ಇಲ್ಲಿ ಆಟ ಆಡತ್ತಾರ. ಅಲ್ಲಿ ಫುಲ್ ಲೈನ್ ಅದ. ಓಕೆ, ಎಲ್ಲಾ ಕಡೆನೂ ಫುಲ್ ಲೈನ್ ಅದ. ಸುಮ್ಮ ಬೆಟರ್ ರೂಮಿಗೆ ಹೋಗಿ ಊಟ ಮಾಡ್ಕೊಂಡು ರೆಡಿ ಆಗಿ ಆಮೇಲೆ ಬರ್ಬೇಕಂತ ಅನ್ಸಾತೈತಿ ಅಲ್ಲ.
ಭಾರಿ ಐತಿ ಕ್ಲೈಮೇಟ್, ಮಸ್ತ್ ಅದ.
ಈಗ ನಾನು ನಮ್ಮ ಯಜಮಾನ್ ಹೆಂಗ ಪಾರ್ಥ ಆಗಿದ್ರಲ್ಲ, ಈಗ ನಾನು ಹಂಗೆ ಪಾರ್ಥ ಆಗಿ ಆರ್ಕೆ ಆಡಕ್ಕೆ ಹೋಗ್ತೀನಿ. ಆರ್ಚರಿ, ಸಾರಿ, ಆರ್ಚರಿ ಆಡಕ್ಕೆ ಹೋಗ್ತೀನಿ. ಬೇರೆ ದಾರಿ ಕಾಣತ್ತಿಲ್ಲ ನನಗ. ಅದೇ ಆಡ್ಬೇಕೇನೋ ಅನ್ಸಾತೈತಿ. ಬರ್ರಿ, ಅಲ್ಲೇ ಹೋಗಿ ಅಲ್ಲೇ ಅದನ್ನೇ ಆಟ ಆಡೋಣಂತ. ಇದು ಬಾಲ್ ಭಾರಿ ಅದ ಅನ್ಸಾತೈತಿ. ವಾವ್, ಈಗ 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 ಇದ್ನು ಆಡ್ಬೇಕ್ ಅನ್ಸಾತೈತಿ, ಆಡ್ತೀನಿ ಅನಸ್ತೈತಿ ನಾಳೆ. ಇವತ್ತಂತ್ರು ಆಗಲ್ಲ ಅನ್ಸೈತಿ, ಶೂಟ್ನಾಗೆ ಟೈಮ್ ಹೋಗ್ತೈತಿ. ನಾಳೆ ಫುಲ್ ಮೋಟಿವೇಟ್ ಆಗಿ ನಾಳೆ ಆಡ್ಬೇಕು ಅಂತ ಹೇಳಿ ಅನ್ಕೊಂಡ್ ಬಂದೀವಿ. ಎಲ್ಲಾ ಗೇಮ್ಸ್ ಯಾವ್ಯಾವ್ದ ನೋಡಿದಿತ್ತು ನಮಗ್ ಹೆಂಗ್ ಹೆಂಗ್ ಅದ ಅಂತ ಹೇಳಿ. ಬಾಳ ಅಂದ್ರ ಬಾಳ ಸಿಕ್ಕಾಪಟ್ಟೆ ರಶ್ ಅದ. ಸೊ ಬೆಳಗ್ಗೆ ಹೋಗಿ ನಾಳೆ ಆಟ ಆಡ್ತೀವಿ. ಚಂದ ಅದ, ಎಲ್ಲಾರು ಎಂಜಾಯ್ ಮಾಡತ್ತಾರ. So good vibe. ಈಗ ಅದು ಬುಲ್ ಏನೋ ಇರ್ತೈತಲ್ಲ, ಅದನ್ನ ಆಡ್ತೀನಿ ನಾನು.
ಕೊಂಡ್ರದವ್ರ ಬೈ.
ಅಲ್ಲ, ಅದು ಬುಲ್ ಇಲ್ಲ, ನಾ ಆಡ್ತೀನಿ, ನಾ ಆಡ್ತೀನಿ.
ಬೋಲದ್ ಬೇಡ.
ಓಕೆ, ಹಾ ನೋಡ್ರಿ, ಮಸ್ತ್ ಗಾಳ್ಯಾಗ ಸೈಕಲ್ ಹೊಡ್ಯಾತ್ತಾರ. ನಾವು ಹೊಡಿನದ್ ಗಾಳ್ಯಾಗ ಸೈಕಲ್ ರೀ. ಹೊಡಿತೀರೇನ್ ಸೈಕಲ್ ಮ್ಯಾಲಿಂದ ಹೊಡಿತೀರಿ?
ಆ ಹೊಡಿಲ್ಲ. ಈಗ ಹೊಟ್ಟೆ ಹಸಾಗತೈತೆ, ಊಟ ಮಾಡಾರಿ ಅಕ್ಕ.
ಯಾವಾಗ ಹೊಡಿತೀರಿ? ಅದನ್ನೆಲ್ಲ ಟ್ರೈ ಮಾಡಿ ನಾನು ಇಲ್ಲಿ ಕುಂದಿರ್ತೀನಿ ಅಂತೇಳಿ ಬಂದು ನನ್ ಮಗ ಇಲ್ಲಿ ಬಂದು ಕುಂತ್ಬಿಟ್ಟ. ಚಲೋ ಅದ, ನೀವು ಸಣ್ಣ ಹುಡುಗರಿಗೂ ಕರ್ಕೊಂಡ್ ಬರ್ಬೋದು ಇಲ್ಲಿ, ಏನು ಪ್ರಾಬ್ಲಮ್ ಇಲ್ಲ. ಸಣ್ಣ ಹುಡುಗರಿಗೂ ಚಂದ ಚಂದ ಅಂದ್ರ ಸ್ವಲ್ಪ ಸ್ವಲ್ಪ ಸಣ್ಣ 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 ಎಲ್ಲ ಅದಾವು. ಇದನ್ನು ಕೂಡ ಸಣ್ಣ ಹುಡುಗರಿಗೆಲ್ಲ ಆಟ ಆಡಕ್ ಐತಲ್ಲೆಲ್ಲ. ಸಣ್ಣದ್ ಸ್ವಿಮ್ಮಿಂಗ್ ಪೂಲ್ ಅದ, ಅಲ್ಲೆಲ್ಲ ಸಣ್ಣ ಹುಡುಗರು ಆಟ ಆಡ್ಬೋದು ಮಸ್ತ್ ಹಂಗಿ. ಅದು ಕಾರ್ನ ಕುಂದಿರ್ತಾನಂತ ನೋಡ್ರಿ ಅವ. ಒಂದೆಲ್ಲ ಅದು ಕಾರ್ನ ಕುಂದಿರ್ತಾನಂತವ.
ಇದ್ರ ಮೇಲೆ ಕೊಡೋದಲ್ಲ ಅಲ್ಲ.
ಇಲ್ಲ, ಕಾರ್ ಕಾರ್. ಏನ್ ಆಡಕ್ ಬಂದಿರಿ? ಬಾಲ್.
ಇರ್ಪ ನೋಡಿ ಹೇಳ್ತೇನೆ. ಸ್ಲಿಂಗ್ ಶಾಟ್ ಅತ್ತ.
ಲಿಂಕ್ ಶಾಟ್ ಹಿಂಗ್ ಜಗ್ಗಿ ಅವ್ ಬಾಕ್ಸಿಗೆ ಬೀಳ್ಸುದೇನ್? ಏನಾಯ್ತ್ರಿ, ಒಂದು ಬೀಳಿಲ್ಲಲ್ಲ ಬಾಲ್?
ಒಂದು ಬೀಳಿಲ್ಲ ನಮ್ಮ ಹಣೆ ಬಾರ.
ಅಯ್ಯೋ, ನಿಮ್ ಹಣೆ ಬರ ಯಾಕ?
ಇಲ್ಪ, ನಾವು ಸ್ಲಿಂಗ್ ಶಾಟ್ ಅಲ್ಲಿ ಏನಪ್ಪಾ ಅಂತಂದ್ರ ಪಂಟ್ರ ಅಲ್ಲ ನಾವು. ಬಾ.
ಏನ್ ಫುಲ್ ಕನ್ನಡ ಬಿಟ್ಟು ಬೆಂಗಳೂರ್ ಕನ್ನಡ ಮಾತಾಡಕತ್ ಬಿಟ್ಟಿರಿ ಫುಲ್.
ಹಂಗೆ ಸ್ವಲ್ಪ ಮಸಾಲೆ ಹೊಡಿದ ಅವಾಗ.
ಈಗ ಆಕ್ಚುಲಿ ಅಂದ್ರ ಖರೆ ಹೇಳ್ಬೇಕಂದ್ರ ಭಾಳ ಅಂದ್ರ ಪೀಕ್ ಲೆವೆಲ್ನಾಗ ನಂಗೆ ಹಸು ಆಗತ್ತ. ಸೊ ಈಗ ನಾವ್ ಡೈರೆಕ್ಟ್ ಹೋಗಾಕತ್ತಿದ್ದು ನಮ್ಮ ಹೊಟ್ಟೆನ ಶಾಂತ ಮಾಡಾಕ್ ನಾವ್ ಹೊಂಟೀವಿ. ಸೊ ಬರ್ರಿ ಹೋಗ್ತೀನಿ, ನಿಮ್ಗೆ ತೋರಿಸ್ತೀನಿ. ಡೈನಿಂಗ್ ಏರಿಯಾ ಅಂತೂ ಏನದ ಅಂದ್ರ
ನಡಿ, ಏನಾಗಿಲ್ಲ, ಬಾ.
ಮಸ್ತ್ ಅಂದ್ರ ಮಸ್ತ್ ಅದ ಏರಿಯಾ.
ನೀನ್ ನಡೆದ್ರೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟ ನಮ್ಗೆ.
ಬರ್ರಿ ತೋರಿಸ್ತೀನಿ ನೋಡ್ರಿ ಎಷ್ಟ್ ಮಸ್ತ್ ಅದ ಏರಿಯಾ ಅಂತೂ ಸಖತ್ ಅದ, ಫುಲ್ ದೊಡ್ಡದದ.
ಹೌದು, ಬಾ.
ಅನ್ಲಿಮಿಟೆಡ್ ಫುಡ್, ನೀವ್ ಏನ್ ಬೇಕಾದ್ರೂ ತಿನ್ಬೋದು, ಎಷ್ಟ್ ಬೇಕಾದ್ರೂ ತಿನ್ಬೋದು.
ನೋಡ್ ನೋಡ್, ಕೆಳಗ್ ನೋಡ್, ಕೆಳಗ್ ಕೆಳಗ್ ನೋಡ್. ನಾ ಹಿಡಿದಿನ್ ಬಿಡು.
ಮಸ್ತ್ ಅದ. ಹಪ್ಪಳ ಎಲ್ಲಾರ್ದು ಊಟ ಮಾಡ್ತೇವೇನ್ರಿ ನಾವ್? ಹಪ್ಪಳ ಹಾಕ್ರಿ ಫಸ್ಟ್.
ಅದು ಕರೆಕ್ಟ್ ತಗೋ ಹಂಗಾರೆ. ಏಟ್ ಬೇಕು?
ಸಾಕ್ ಸಾಕ್, ಒಂದೇ ಸಾಕ್.
ಯಾಕೆ ನಡಿ.
ಸ್ವಲ್ಪ ಹಾಕ್ರಿ, ನನ್ ಮಗ ತಿಂತಾನೆ ನೋಡೋಣ.
ಪಾಸ್ ಪಾಸ್ ಅದಕ್ಕೂ ಆತ್ಮ ನಡಿ.
ಹಾ, ಸಾಕ್ ಸಾಕ್.
Carrot good for ice, ಹೌದಲ್ಲ?
carrot. ಎಲ್ಲ ಗುಡ್ ಫಾರ್ ಹೆಲ್ತ್ ಇದ್ದಿದ್ದೆ ಹಾಕೊಳ್ಳೋಣಂತ.
ಸಾಕಿಟ್ಟ.
<laughs>
ಇದು
ವಾವ್, ಕುಕುಂಬರ್.
ಏ ಉಳ್ಳಾಗಡ್ಡಿ.
ನಮಗ್ ಮೊದ್ಲು ಉಳ್ಳಾಗಡ್ಡಿ ಬೇಕು, ಹಾಕ್ರಿ ನೀವು. ಸಾಕ್ ಬಿಡ್ರಿ, ಮತ್ ಬೇಕಂದ್ರ ತಗೊಳ್ಳೋಣ.
ಏ ಉಳ್ಳಾಗಡ್ಡಿನಾಗ ಇವೆ ಅಲ್ಲ ಬಿಡಪ್ಪ.
ಹಾಕ್ರಿ, ಇರ್ಲಿ ಹಂಗಾರ.
ನಡಿ.
ಹಾ, ಇದು ಮೊಸರನ್ನ ಮತ್ತ ಕರ್ಡದ, ಆಮೇಲೆ ಬರೋಣ. ವಾವ್, ಸೂಪ್ ಅದ, ವೆಜ್ ಕಾರ್ನ್ ಸೂಪ್. ಸ್ವಲ್ಪ ಹಾಕ್ರಿ ನನಗ.
ಇಸ್ಕಾನ್. ಇನ್ನ ಬಟ್ಲ ತಗೋ ಆಕ್ಚುಲಿ.
ಬರ್ದಾರ್ ಕೆಳಗ. ಸಾಕ್ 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 ಸಾಕ್.
ಒಂದ್ ಇದು ಅದ.
ಹೌದಾ? ಸಾಕ್ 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 ಸಾಕ್.
ಸರಿ ಅದ.
ಹಾ, ಮಸ್ತ್ ಗೋಬಿ ಮಂಚೂರಿ, ಇದೊಂದ್ ಪಲ್ಯ ಅದ, ಪನೀರ್.
ರಾಜ್ಮಾ.
ಫಸ್ಟಿಗೆ ಸೂಪ್ ಕುಡಿತೀನಿ, ಆಮೇಲೆ ಎಲ್ಲ ಟ್ರೈ ಮಾಡೋಣ.
ಪನೀರ್.
ಹಾ, ರೈಸ್ ಇದು ಓಕೆ, ಕರಿ,
ನಾನೇ ಕುಡಿ.
ವೆಜ್ ರಸಮ್, ಚೈ, ಫಿಶ್, ಇದು ಫಿಶ್ ಐತಿ, ಬಿರಿಯಾನಿ ಅಂಡ್ ಲಾಸ್ಟ್. ಊಟ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಂದು ಕಿಶಿಂದ ನನ್ನ ಮಗ ಮಲ್ಕೊಂಡ. ನಾನೀಗ ಶೂಟಿಗೆ ರೆಡಿ ಆಗ್ಬೇಕು, ಟೈಮ್ ಇಲ್ಲ, ಭಾಳ ಟೈಮ್ ಆಗೈತಿ, 2:30 ಆಗೈತಿ. ಅಲ್ಲಿ ತನಕ ನಾವು ಊಟನೇ ಮಾಡೀವಿ. ಸೊ ಮಕ್ಕೊಂಡಾನ, ಅದಕ್ಕೆ ನಾ ಸಾವ್ಕಾಸ್ ಮಾತಾಡತ್ತೀನಿ, ಸೌಂಡ್ ಕೇಳ್ಸತ್ತಿದ್ದಿಲ್ಲ ಅಂದ್ರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಸೊ ನಾ ಪಟ್ ಅಂತ ಹೇಳಿ ಈಗ ರೆಡಿ ಆಗ್ತೀನಿ. ಶೂಟ್ ಮುಗಿಸಿದೆ ಫಸ್ಟ್ ಟೈಮ್, ಎಷ್ಟು ಮಸ್ತ್ ಅನಿಸ್ತ, ಗುಡ್ ಎಕ್ಸ್ಪೀರಿಯನ್ಸ್, ಭಾಳ ಚಲೋ ಅನ್ನಿಸ್ತ. ಸೊ ಏನು ಶೂಟ್ ಇತ್ತು ಅಂತ ಹೇಳಿ ಶಾರ್ಟ್ಸ್ನ ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ, ವ್ಲಾಗ್ ಲೇಟಾಗಿ ಅಪ್ಲೋಡ್ ಆಗ್ತೈತೆ ಅನ್ನಿಸ್ತೈತಿ. ಸೊ ನನಗಂತೂ ಭಾಳ ಚಲೋ ಅನ್ನಿಸ್ತು. ಈಗ ಜಸ್ಟ್ ರೂಮಿಗೆ ಬಂದೀನಿ. ಸೊ ಚೇಂಜ್ ಮಾಡ್ಕೊಂಡು ಏನಾದರೂ ಸ್ನ್ಯಾಕ್ಸ್, ಟೀ ಏನಾದರೂ ಮಾಡಬೇಕು, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಯಾಕಂದ್ರೆ ಶೂಟ್ ಮಾಡಿ ಸ್ವಲ್ಪ ಸಾಕಾಗೈತಿ. ಎಲ್ಲ ಚೇಂಜ್ ಮಾಡಿಕೊಂಡು, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಈಗ ನಾನು ಸ್ವಲ್ಪ ಆಟ ಆಡಕ್ಕೆ ಹೋಗ್ಬೇಕಂತ ಹೇಳಿ ರೆಡಿ ಆಗೀನಿ. ಬರ್ರಿ ನೋಡಿ ಏನೇನು ಆಡೋದೈತಿ. ನನ್ನ ಟೈಮಿಂಗ್ ಮೇ ಬಿ ಮುಗಿತೈತಿ, ಅಷ್ಟರೊಳಗೆ ಎಷ್ಟು ಆಡೋಕ್ಕಾಗ್ತೈತಿ ಅಷ್ಟು ಆಡ್ತೀನಿ. ಆಗ ಶೂಟ್ ಮಾಡೋದಿತ್ತು ಅಂತ ಹೇಳಿ ಯಾವುದೂ ಆಟ ಆಡಿಲ್ಲ ನಾನು, ಚೆನ್ನಾಗಿ ಹಸು ಆಗತ್ತಿತ್ತು ಬೇರೆ. ಸೊ ಬರ್ರಿ ಏನೇನು ಆಟ ಆಡೋಕ್ಕಾಗತ್ತೆ ನೋಡೋಣ.
ಅಲ್ಲೋಡಲ್ ಮಮ್ಮಿ, ಅಲ್ಲೋಡಲ್ ಮಮ್ಮಿ, ಅಲ್ಲೇ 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 ಅಲ್ಲೇ.
ಏ ಮಮ್ಮಿ, ಹಾನ್ ಇಲ್ಲ ಇಲ್ಲ ಮಮ್ಮಿ ಇಲ್ಲದ ಅಲ್ಲದ ಬೇಟ. Hi mummy. Mummy mummy. ಇದೇ ಬನ್ನಿ ಕೆರಚ. ಬಾಯ್ ಬಾಯ್.
ಸ್ನ್ಯಾಕ್ಸ್ ಟೈಮ್. ಇಲ್ಲಿ ನೋಡ್ರಿ, ಮಸ್ತ್ ಹೆಲ್ದಿ ಹೆಲ್ದಿ ಅದ, ಬಜಿ ಅದ, ಮತ್ತೇನೈತ್ರಿ ಪಾನಿಪುರಿ ಅದ. ನಮ್ಮ ಹುಡುಗಿಯರಿಗೆ ಏನ್ ಬೇಕು ಹೇಳ್ರಿ, ಪಾನಿಪುರಿ. ಇಲ್ಲಿ ನೋಡ್ರಿ, ನಮ್ಮ ಹಸ್ಬೆಂಡ್ ಆಲ್ರೆಡಿ ಬ್ಯಾಟಿಂಗ್ ಚಾಲು ಮಾಡಿ ಬಿಟ್ಟಾರ.
ಕೇಳ್ತೇನ?
ATV ride ಹೆಂಗಿತ್ತು?
ಚಂದ ಇತ್ತು, ಮಸ್ತ್.
ಮಜಾ ಬಂತು?
ಮಸ್ತ್ ಇತ್ತು. ಮಡ್ಡಿತ್ತು, ಆಮೇಲೆ ನಡಕ್ ಹಿಂಗ ಸ್ವಲ್ಪ ನೀರಿತ್ತು, ಆಮೇಲೆ ಟೆರೆನ್ಸು. ಮಸ್ತ್ ಇತ್ತು, ಮಸ್ತ್ ಇತ್ತು, ಭಾರಿ ಐತೆ ಎಕ್ದಮ್ Full.
ಮಜಾ ಬಂತು. ಎಂಜಾಯ್ಡ್ it.
ಹೌದು, ಜಿಪ್ಲೈನ್ ಅಡ್ವೆಂಚರ್ ಹಂಗಿತ್ತ?
ಚಲೋ ಇತ್ತು, ಬಟ್ ಭಾಳ ಅಂದ್ರ ಭಾಳ ಅಂಜಿಕೆ ಬಂತು.
ಎದಕ್ಕ?
ಆಕ್ಚುಲಿ ಸೈಕ್ಲಿಂಗ್ ಏನೋ ಅದು ಸ್ಕೈ ಸೈಕ್ಲಿಂಗ್ ಅಂತ ಏನೋ ಇತ್ತು, ಹೆಸರು ಗೊತ್ತಿಲ್ಲ ನನ್ಗೆ ಆಕ್ಚುಲಿ ಕರೆಕ್ಟ್ ಆಗಿ.
ಹ್ಮ್
ಹಿಂಗ್ ಹೋಗಿ ರಿಟರ್ನ್ ಬರೋದಿಂತು.
ಹ್ಮ್ ಹ್ಮ್
ನಾನ್ ಅಂಜಿ ಬರೀ ಹೋದೆ, ಆಮೇಲೆ ಸ್ಟೆಪ್ಸ್ ಇಂದ ಇಳಿದು ಕೆಳಗ್ ಬಂದಿನಿ. ಮಜಾ ಬರ್ತೈತಿ ಬಾಳ ಅಡ್ವೆಂಚರ್ ಇದ್ದವ್ರಿಗೆ, ಬಟ್ ನಾ ಒಂದ್ ಸ್ವಲ್ಪ ಹೆದರ್ ಬಿಟ್ಟೆ.
ಹ್ಮ್ ಹ್ಮ್
ಬಟ್ ಮಜಾ ಅಂತೂ ಬಂತು ಸಖತ್ತಾಗಿ. ಈಗ ಸ್ನಾಕ್ಸ್ ಎಂಜಾಯ್ ಮಾಡೋಣ ಬರ್ರಿ.
ಆತ್ ಬಿಡ.
ಇಲ್ಲಿ ನೋಡ್ರಿ, ಎಷ್ಟ್ ಮಸ್ತ್ ಮಳಿ ಬರಾತೈತಿ, ಎಷ್ಟ್ ಚಂದ್ ಮಳಿ ಬರಾತೈತಿ ನೋಡ್ರಿ. ಸ್ವಲ್ಪ ಹೋಗಿ ಮಳಿ ಒಳಗ ಸ್ವಲ್ಪ ಡ್ಯಾನ್ಸ್ ಮಾಡಿ ಆಟ ಆಡಿ ಬಂದೆನ, ಸ್ವಲ್ಪ ಮಜಾ ಬಂತ. ಫುಲ್ ಮಳಿ ಬರಾತೈತಿ ಹೊರಗ ಈಗ, ಫುಲ್ ಮಸ್ತ್ ಮಳಿ ಬರಾತೈತಿ, ಎಂಜಾಯ್ ಅಂತೂ ಮಸ್ತ್ ಆಗತೈತಿ. ಮಳಿ ಬಂದ್ ಇನ್ನ ಚಲೋ. ಫಸ್ಟಿಗೆ ನಾನ್ ಮಳಿ ಇದಕ್ ಬಂತಂತ ಅನ್ಕೊಂಡೆ, ಬಟ್ ಮಳಿ ಬಂದ್ ಇನ್ನಾನೇ ಭಾರಿ ಚಲೋ ಆಗೈತೆ ಅಂತ ಹೇಳಿ ಅನ್ಸಾತೈತಿ ನನಗ. ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದು ಒಂದ್ ಸ್ವಲ್ಪ ಫ್ರೆಶ್ ಆಗಿ ಸುಮ್ ಕುಂತೀವಿ, ಯಾಕಂದ್ರ ಸಾಕಾಗಿತ್ತು ಸ್ವಲ್ಪ ಭಾಳ. ಸೊ ಸ್ವಲ್ಪ ಫೋಟೋಶೂಟ್ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಆ್ಯಕ್ಚುಲಿ ಇಲ್ಲಿ ವ್ಯೂ ಭಾಳ ಅಂದ್ರ ಭಾಳ ಚಲೋ ಅದ. ನಾಳೆ ಬೆಳಗ್ಗೆ ಎದ್ದ ಕೂಡಲೇ ನಿಮಗ್ ತೋರಿಸ್ತೀನಿ ನಾನು. ನನ್ನ ವಿಡಿಯೋ ಕ್ಲಿಯರ್ ಬರಾತಿಲ್ಲ ಅಂತ ಹೇಳಿ ಹೇಳಾತೈತಿ ನನ್ನ ಫೋನ್. <laughs> ಬೆಳಕ್ನಾಗ ಹೋಗು, ಬೆಳಕ್ನಾಗ ಹೋಗು. ಸೊ ಯಾ, ಕತ್ಲಾಗೈತಿ ನೋಡ್, ಕತ್ಲೊಳಗೆ ರೆಸಾರ್ಟ್ ಹೆಂಗ್ ಕಾಣಿಸ್ತೈತಿ ಅಂತೇಳಿ ಆಮೇಲೆ ಊಟಕ್ಕೆ ಹೋದಾಗ ತೋರಿಸ್ತೀನಿ. ಸೊ ಈಗ ರಿಲ್ಯಾಕ್ಸ್ ಟೈಮ್. ಬಾಯ್.
ಈಗ ಊಟ ಮಾಡ್ಕೊಂಡ್ ಬಂದ್ವಿ. ಇಲ್ಲಿ ನೋಡ್ರಿ, ತಿನ್ನಾತೀವಿ ನೋಡ್ರಿ, ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ. ಒಳಗ್ ಹೋಗ್ಬಾರ್ದು ಅಂತ ಅನಸ್ತತಿ, ಬಟ್ ನಿದ್ದಿ ಬರಾತೈತಿ, ಬಾಳ ಸಾಕಾಗಿ. ಮಸ್ತ್ ಅಂದ್ರ ಮಸ್ತ್ ವ್ಯೂ ಅದ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾವ್ ಎದ್ದೀವಿ, ಕಾಫಿ ಕುಡಿಯತ್ತೀವಿ. ನಿಮಗ್ ವ್ಯೂ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಮಸ್ತ್ ಹಂಗೆ ಕಾಫಿ ವ್ಯೂ ಭಾರಿ ಮಸ್ತ್ ಅದ. ಇಲ್ಲಿ ಕ್ಲಿಯರ್ ಕಾಣತಿಲ್ಲ ಆಕ್ಚುಲಿ, ಭಾರಿ ಮಸ್ತ್ ಅದ. ಚಿಯರ್ಸ್. ಬರ್ರಿ, ಮಸ್ತಂಗಿ ವೆದರ್ ಒಳಗ ಕಾಫಿ ಎಂಜಾಯ್ ಮಾಡೋಣಂತ. ಕ್ಲೈಮೇಟ್ನು ಮಸ್ತ್ ಐತಿ, ಕಾಫಿನೂ ಮಸ್ತ್ ಐತಿ. ಇಲ್ಲಿದ್ ವ್ಯೂ ನೋಡ್ರಿ, ಅಷ್ಟು ಖತರ್ನಾಕ್ ಅದ ಅಂತ ಹೇಳಿ ನೋಡ್ರಿ. ಸರಿ ನೋಡ್ರಿ, ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ವ್ಯೂ. ಈಗ ರೆಡಿ ಆಗಿ ನಾವು ಟಿಫಿನ್ ಮಾಡಕ್ ಹೋಗತ್ತೀವಿ. ಟಿಫಿನ್ ಏನೇನ್ ಇರ್ತದ ಅಂತ ನಿಮ್ಗೆಲ್ಲರಿಗೂ ತೋರಿಸ್ತೀನಂತ ನಾನು. ನಾನು ಸ್ವಲ್ಪ ಫೋಟೋ ಗಿಟೋ ತಕ್ಕೊಂಡು, ನೀವೇನು ಇನ್ನು ಫೋಟೋ ಅಷ್ಟು ತಕ್ಕೊಂಡಿರ್ಲಿಲ್ಲ ಶೂಟದ್ದು ಇದ್ರ ಗದ್ದಲ ಒಳಗೆ. ಈಗ ಸ್ವಲ್ಪ ಫೋಟೋ ಗಿಟೋ ತಕ್ಕೊಂಡು ತೋರಿಸ್ತೀನಂತ. ಟಿಫಿನ್ ಏನೇನ್ ಇರ್ತೈತಿ ನೋಡೋಣ ಬರ್ರಿ. ಏನ್ರಿ ಫುಲ್ ಕಕಾಶಿ ಫ್ಯಾನ್ ಏನ್ ನೀವು?
ಹೌದು.
ಈಗ ಎಲ್ಲಿ ಹೋಗತ್ತೀವಿ?
ಈಗ ಬ್ರೇಕ್ಫಾಸ್ಟ್ ಮಾಡಕ್ ಹೋಗಾರಲ್ಲ, ಏನ್ ಮಾಡ್ಯಾರ ನೋಡೋಣ.
ನೋಡೋಣಂತ ನಡ್ರಿ. ಇಲ್ಲಿ ನೋಡ್ರಿ, ನಮ್ ಹಸ್ಬೆಂಡ್ ಏನೋ ಇಲ್ಲಿ ಸ್ಟಂಟ್ ಮಾಡತ್ತಾರ. ಯಪ್ಪಾ ದೇವ್ರೇ, ಹೆಂಗ್ ಹಿಡ್ಕೋತಾರೋ ಗೊತ್ತಿಲ್ಲ. ನನ್ ಮಗ ಇಲ್ಲಿ ಡಾಗ್ಸ್ ಇಂದ ಅದಾನ. ಇಲ್ಲಿ ನೋಡ್ರಿ ಇಲ್ಲಿ, ವಾವ್.
ಆಯ್ತು ಪೇ.
ಯಪ್ಪಾ, ಹೆಂಗ ಅನ್ಸತೈತ್ರಿ ಹಿಡ್ಕೊಂಡು?
ಇದೇನೋ?
ಹಾ, ಹೆಂಗ ಅನ್ಸತೈತಿ? ಅಯ್ಯಪ್ಪ.
ಬೇಡ ಬಟ.
I think ಇಲ್ಲಿ ಮಸ್ಟ್ ಟ್ರೈ ಬರ್ಡ್ಸ್ ನೋಡೋದಂತ್ರು ಮಿಸ್ ಮಾಡಬೇಡ್ರಿ. ಭಾಳ ಅಂದ್ರೆ ಭಾಳ ಚಂದ ಅದಾವು. ನೋಡ್ರಿ ಇಲ್ಲಿ ಎಷ್ಟ್ ಚಂದ ಅದಾವು ರೀ. ಅಂದಂಗ ಅಲ್ಲಿ ಎಕ್ಸಾಟಿಕ್ ಬರ್ಡ್ಸ್ ಮತ್ತೆಲ್ಲ ಅನಿಮಲ್ಸ್ ಇದ್ದು ಅಲ್ಲ, ಅಲ್ಲಿ ನೀವು ಇಗ್ವಾನ ಹಿಡ್ದಿದ್ರಲ್ಲ, ಹೆಂಗ ಅನಿಸ್ತು? ಹೆಂಗ ಅನಿಸ್ತು?
ಎಕ್ಸೈಟ್ಮೆಂಟ್ ಇತ್ತು. ಹಂಗೆ ಸ್ವಲ್ಪ ಏನಪ್ಪಾ ಅಂದ್ರ ಹೆದರಿಕೆನೂ ಇತ್ತು.
ಬಟ್ ಭಾರಿ ಧೈರ್ಯಲ್ಲೇ ಹಿಡ್ದಿದ್ರಿ. ನನಗ್ ಧೈರ್ಯ ಆಗ್ಲಿ.
ಹೊಟ್ಟೆ ಗುಡುಗುಡು ಅನ್ನತತ್ತ ಅದು. ಹೆಂಗೈತಂದ್ರ ಹಿಡಿದು ಫುಲ್ ಕೋಲ್ಡ್ ಬ್ಲಡೆಡ್ ಅಲ್ಲ ಅದು. ರೆಪ್ಟೈಲ್ ಪೂರಾ ಕೋಲ್ಡ್ ಬ್ಲಡೆಡ್. ಒಂದು ಎಕ್ಸ್ಪೀರಿಯನ್ಸ್ ಭಾಳ ಚಂದ ಇತ್ತು ಅದು. ಇಲ್ಲಿ ಎಲ್ಲೇ ಎಲ್ಲಿ ಸಿಗ್ತೈತಿ? ಯಾವ ರೆಸಾರ್ಟ್ನಾಗ ಸಿಗ್ತೈತಿ?
ಹಾ, ಅಲ್ಲ, ಮಸ್ತ್ ಇತ್ತು.
ಅಲ್ಲ, ಅಂದ್ರೆ ಬೇರೆ ಯಾವ ರೆಸಾರ್ಟ್ನಾಗ ಈ ತರ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ?
ನನಗಂತೂ ಧೈರ್ಯ ಆಗ್ಲಿಲ್ಲ.
ಸಿಗಂಗಿಲ್ಲ. Suggee resort.
Best. ನೀ ನೋಡ್ರಿ ಇಲ್ಲಿ ಚಂದದಲ್ಲ?
ಎಷ್ಟು ಚಂದದಲ್ಲ, ಅಷ್ಟೇ ಚಂದ ಸ್ಮೆಲ್ ಐತ ಅದ್ರದ್ದು.
ಏನದ ಅದು? ಹಂಗಂತೀರಿ?
ನೀ ಕೇಳ್ತೇನ, ಇದ್ರ ಸ್ಮೆಲ್ ಇಷ್ಟು ಚಂದ ಅದಲ್ಲ, ಇದ್ರ ಒಂದ್ಸಲ ಸ್ಮೆಲ್ ಬಿಡ್ತಂತ ತಿಳ್ಕೊ, ಊರ ಖಾಲಿ ಆಗ್ತೈತಿ.
ಹಾ. ಯಪ್ಪಾ, ಏನಂತಾರೆ ಇದಕ್ಕ?
ನೋಡಿ, ಏನ್ ಕೆಬ್ರಾತಿಲೆ. ಈ ಇದಕ್ಕ ಲೆಮೋರ್ ಅಂತಾರ.
ಲೆಮೋ, ವಾವ್, ಚಂದ ಅದಲ್ಲ?
ಲೆಮೋರ್.
ರ್ಯಾಟ್ ಎಲ್ಲ ಬಿಟ್ಟದು ಲೆಮೋರ್. ಹೇಳ್ತೀನಿ ಹೇಳ್.
ಏನ್ ಮಾಡತೈತಿ ಲೆಮೋರ್ಗ? ಏ ಟಿಮೋನ್ ಅಂಡ್ ಪುಂಬಾ, ಏ ಟಿಮೋನ, ನಿನ್ ಪುಂಬಾ ಎಲ್ಲೈತಪ್ಪ?
ಲೆಮೋರ್ ಆಟ
ಅವ್ವಾ,
ನಿದ್ದೆ ಬರಾತೈತ್ರಿ ಅದಕ್ಕ ನಾವ್ ಅಷ್ಟ್ ಬೋರಿಂಗ್ ಅದೇವಿ.
ಅದರ್ದ ಪುಂಬಾ, ಅದಕ್ಕ ತನ್ನ ಪುಂಬಾಗ್ ಮಿಸ್ ಮಾಡಾತೈತ ಅದ. ಸಿ.
ಅದು ನಮಗ್ ನೋಡಿ ನೀವ್ ಎಷ್ಟರೇ ಬೋರಿಂಗ್ ಅದೀರಿ ಅಂತೇಳಿ ಹಾ ಅಂತ ಮಾಡ್ತೀವಿ. ನಾವ್ ಬೋರಿಂಗ್ ಇಲ್ಲ, ನೀವು ಬೋರ್ ಮಾಡ್ಕೊಬೇಡ, ನಾವ್ ಹೋಗ್ತೀವಿ. Okay, bye.
Hi hi, oh hi.
Photo session ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದೇವಿ. ಇಲ್ಲಿ ನೋಡ್ರಿ, ರೂಮಿಗೆ ಬಂದು ಕುಂತೇವಿ. ಈಗ ಎಲ್ಲ ಸಾಮಾನು ಹಾಕ್ಕೊಂಡೇವಿ, ಇಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಡೇವಿ. ನೋಡ್ರಿ, ಎಲ್ಲ ಪ್ಯಾಕ್ ಅದ, ರೆಡಿ ಅದ, ಮುಗೀತು. ನಾ ಇಲ್ಲೇ ವ್ಲಾಗ್ನ ಎಂಡ್ ಮಾಡಾತೀನಿ. ಸೊ ಅದ್ರೊಳಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಕೇಳ್ಬಿಡೋಣಂತ, ಹೆಂಗೆ ಅನ್ನಿಸ್ತ್ರಿ ಎಕ್ಸ್ಪೀರಿಯನ್ಸ್?
ಬಾರಿ.
ಚಲೋ ಅನ್ನಿಸ್ತು. ರೂಮ್ ಅಂತೂ ಎಲ್ಲ ಮೆಸ್ಸಿ ಅದ, ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವೀಗ ಹೋಗ್ಬೇಕಾಗೈತಿ, ಲೇಟ್ ಆಗೈತಿ. ಕೆಳಗೆ ಕ್ಯಾಬ್ನವ್ರು ಬಂದು ನಿಂತಾರ. ಸೊ ಗುಡ್ ಎಕ್ಸ್ಪೀರಿಯನ್ಸ್, ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ನನಗೂ ಮಜಾ ಬಂತು, ಫುಲ್ ಶೂಟ್ನು ಮುಗೀತು, ನನ್ನ ಎಂಜಾಯ್ಮೆಂಟ್ನು ಆಯ್ತು, ಎಲ್ಲಾನು ಆಯ್ತು. ಸೊ ಮಜಾ ಅಂತೂ ಭಾರಿ ಮಸ್ತ್ ಬಂತು. ನೀವು ಒಂದ್ಸತಿ ಹೋಗಿ ರೆಸಾರ್ಟಿಗೆ ಟ್ರೈ ಅಂತೂ ಮಾಡಲೇಬೇಕು. ಸ್ಕೈ ಸೈಕ್ಲಿಂಗ್ ಇಷ್ಟು ಮಸ್ತ್ ಮಜಾ ಬಂತು. ಸ್ವಲ್ಪ ಹೆದ್ರಿದೆ, ಬಟ್ ಮಜಾ ಅಂತೂ ಬಂತು. ಸೊ ನೀವು ಟ್ರೈ ಮಾಡ್ರಿ, ನಿಮಗೆ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಇದು ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇದೇ ಥರ ನಿಮ್ಗೆ ವ್ಲಾಗ್ ಏನಾರು ಬೇಕಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾ ಮಾಡ್ಕೊಂತ ಇರ್ತೀನಂತ. ಮತ್ತೆ ಇನ್ನೊಂದು ವ್ಲಾಗ್ನ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್.